ಪ್ರತಿಯೊಂದು ಅನ್ನದ ಕಾಳಿನ ಮೇಲೆ ತಿನ್ನುವವರ ಹೆಸರು ಬರೆದಿರುತ್ತದೆ ಎಂದು ಹಿರಿಯರು ಹೇಳುತ್ತಾರೆ. ಇದು ಪ್ರಚಲಿತದಲ್ಲಿರುವಂತಹ ಒಂದು ಗಾದೆ. ಅನ್ನವನ್ನ ಶ್ರೀ ಅನ್ನಪೂರ್ಣೇಶ್ವರಿ ಎಂದು ಪರಬ್ರಹ್ಮ ಸ್ವರೂಪವೆಂದು, ಆಕೆಯ ವರಪ್ರಸಾದವೆಂದು ಪೂಜಿಸಿ ಸೇವಿಸಲಾಗುತ್ತದೆ. ಇನ್ನು ತ್ರಿದಾಸೋಹಗಳಲ್ಲಿ ಕೂಡ ಶ್ರೇಷ್ಠ ದಾಸೋಹ ಅನ್ನ ದಾಸೋಹ ಎನ್ನಲಾಗುತ್ತೆ. ಅಷ್ಟೇ ಅಲ್ಲದೆ ಅನ್ನದಾನ ಮಹಾದಾನ ಎಂದು ಹಿಂದೂ ಧರ್ಮ ಬಲವಾಗಿ ಹೇಳುತ್ತದೆ. ಇನ್ನು ನಮ್ಮ ಪುರಾಣಗಳಲ್ಲಿ ಶ್ರೇಷ್ಠ ಪುರಾಣ ಪಾಪ ಪುಣ್ಯ ಫಲಾಫಲಗಳನ್ನು ತಿಳಿಸುವ ಈ ಗರುಡ ಪುರಾಣದಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಕೆಲವೊಬ್ಬರು ಮನೆಯಲ್ಲಿ ಅನ್ನಾಹಾರ ಸೇವನೆ ಮಾಡಲೇಬಾರದು, ಹಾಗೆ ಅನ್ನಾಹಾರವನ್ನ ಸೇವನೆ ಮಾಡೋದ್ರಿಂದ ಹಾನಿಕಾರಕ ಎಂದು ಸ್ಪಷ್ಟವಾಗಿ ಹೇಳಿದೆ. ಮುಖ್ಯವಾಗಿ ಗರುಡ ಪುರಾಣದ ಪ್ರಕಾರ ಯಾರ್ಯಾರ ಮನೆಗಳಲ್ಲಿ ಊಟವನ್ನು ಮಾಡಬಾರದು ಎನ್ನುವುದನ್ನ ಇಂದು ತಿಳಿಯೋಣ. ಮೊದಲಿಗೆ ಕಳ್ಳರು ಅಥವಾ ಅದಕ್ಕೆ ಸಂಬಂಧಿಸಿದ ಅಪರಾಧಿಗಳ ಮನೆಯಲ್ಲಿ ಎಂದಿಗೂ ಸಹ ಭೋಜನ ಆಹಾರ ಸೇವನೆ ಮಾಡಬಾರ್ದು. ಯಾಕಂದರೆ ಅಂಥವರ ಮನೆಯ ಆಹಾರ ಸೇವನೆ ಮಾಡೋದ್ರಿಂದ ಅವರು ಸಮಾಜದಲ್ಲಿ ಮಾಡಿರುವಂತಹ ಪಾಪದ ಮೂಟೆಯಲ್ಲಿ ನಿಮಗೂ ಸಹ ಅದರ ಪಾಲಿನ ಪಾಪ ಕರ್ಮಗಳು ಸುತ್ತಿಕೊಳ್ಳುತ್ತವೆ ಅಂತೆ. ಇದರಿಂದಾಗಿ ಇಂತಹ ಚರಿತ್ರಹೀನ ಸಮಾಜಘಾತುಕ ವ್ಯಕ್ತಿಗಳ ಮನೆಯಲ್ಲಿ ಭೋಜನವನ್ನ ಮಾಡಲೇಬಾರದೆಂದು ಗರುಡ ಪುರಾಣದಲ್ಲಿ ಸ್ಪಷ್ಟವಾಗಿ ತಿಳಿಸಲಾಗಿದೆ. ಇನ್ನು ಸಮಾಜದಲ್ಲಿ ನಿಸ್ಸಹಾಯಕರ, ದುರ್ಬಲರ, ಬಡವರ ದೌರ್ಬಲ್ಯವನ್ನ ತಮ್ಮ ಸ್ವಾರ್ಥಕ್ಕಾಗಿ ಕೆಟ್ಟದಾಗಿ ದುರುಪಯೋಗ ಪಡಿಸಿಕೊಂಡು ತನ್ನ ಲಾಭಕ್ಕಾಗಿ ಉಪಯೋಗಿಸಿಕೊಳ್ಳುವಂತಹ ಸಮಾಜಘಾತುಕರ ಮನೆಯಲ್ಲಿ ಕೂಡ ಊಟ ಮಾಡಬಾರದು. ಯಾಕಂದ್ರೆ ಇವರು ಮಾಡುವ ಅನ್ನದಲ್ಲಿ ಬಡವರ, ದುರ್ಬಲರ ನೋವು, ಅಸಹಾಯಕರ ಕಣ್ಣೀರು ಇರುತ್ತದೆ. ಆದುದರಿಂದ ಇಂಥವರ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಭೋಜನ ಮಾಡಲೇಬಾರದು ಅಂತ ಪುರಾಣದಲ್ಲಿ ತಿಳಿಸಲಾಗಿದೆ. ಮಾನವ ಸಮಾಜದ ಅತ್ಯಂತ ದೊಡ್ಡ ಶತ್ರು ಕೋಪ. ಈ ಕೋಪದಿಂದ ಮಾನವ ಜನಾಂಗದ ಇತಿಹಾಸದಲ್ಲಿ ಎಂತೆಂತಹ ದೊಡ್ಡ ದೊಡ್ಡ ಘಟನೆಗಳು ನಡೆದಿವೆ, ಅದನ್ನ ಇತಿಹಾಸವೇ ಸಾರುತ್ತದೆ. ಈ ವ್ಯಕ್ತಿಯ ದೊಡ್ಡ ಶತ್ರು ಕೋಪ ಒಳ್ಳೆಯ ಹಾಗೂ ಕೆಟ್ಟದರ ನಡುವಿನ ವ್ಯತ್ಯಾಸವನ್ನ ಮರೆಮಾಚುತ್ತದೆ. ಕೋಪಗೊಂಡ ವ್ಯಕ್ತಿಯು ಇವುಗಳ ನಡುವಿನ ವ್ಯತ್ಯಾಸವನ್ನ ತಿಳಿಯಲು ಅಸಮರ್ಥನಾಗುತ್ತಾನೆ. ಈ ಕೋಪದಿಂದ ಸಾಕಷ್ಟು ನಷ್ಟವನ್ನ ಅನುಭವಿಸಬೇಕಾಗುತ್ತೆ. ಆದ್ದರಿಂದ ಅವರ ಮನೆಯಲ್ಲಿ ಊಟ ಮಾಡೋದ್ರಿಂದ ನಿಮ್ಮ ಸ್ವಭಾವ ಕೂಡ ಅದೇ ರೀತಿ ಆಗುತ್ತದೆ ಎಂದು ಗರುಡ ಪುರಾಣ ತಿಳಿಸುತ್ತದೆ. ಮಾನವ ಜನಾಂಗವನ್ನ ಕೇವಲ ತನ್ನ ಅಭಿವೃದ್ಧಿಗಾಗಿ ಬಲಿ ಕೊಡುವ ಈ ಕೆಟ್ಟ ಮನುಷ್ಯರಾದ ಮಾದಕ ವಸ್ತುಗಳನ್ನು ಮಾರಾಟ ಮಾಡುವಂತಹ ವ್ಯಕ್ತಿಗಳ ಮನೆಯಲ್ಲಿ ಕೂಡ ಊಟ ಮಾಡಬಾರ್ದಂತೆ. ಅಂಥವ್ರ ಮನೆಯಲ್ಲಿ ಆಹಾರ ಸೇವನೆ ಮಾಡಿದರೆ ಅವರು ಮಾಡಿರುವ ಪಾಪಗಳ ಮೂಟೆಯಲ್ಲಿ ನೀವು ಪಾಲು ಹಂಚಿಕೊಳ್ಳಬೇಕಾಗುತ್ತೆ. ಅಷ್ಟೇ ಅಲ್ಲ, ಪಾಪ ನಿಮ್ಮ ಬೆನ್ನು ಹತ್ತಿ ಬಿಡುವುದೇ ಇಲ್ಲ. ಆದ್ದರಿಂದ ಮೇಲೆ ತಿಳಿಸಿದಂತಹ ಸಮಾಜಘಾತುಕ ಕೆಟ್ಟ ಮನುಷ್ಯರ ಮನೆಗಳಲ್ಲಿ ಊಟ ಮಾಡುವುದರಿಂದ ನಿಮಗೆ ದೊರೆಯುವ ಫಲಾಫಲಗಳನ್ನು ಅನುಭವದಿಂದ ರಚಿಸಿದ ಗರುಡ ಪುರಾಣದಲ್ಲಿ ಸ್ಪಷ್ಟವಾಗಿ ತಿಳಿಸಲಾಗಿದೆ. ಅಂಥ ಸಮಾಜಘಾತುಕ ಶಕ್ತಿಗಳಿಂದ ಆದಷ್ಟು ಅಂತರವನ್ನು, ದೂರದ ಅಂತರವನ್ನು ಕಾಯ್ದುಕೊಳ್ಳೋದು ಅತಿ ಮುಖ್ಯ ಎಂದು ಪುರಾಣ ಸಾರುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.